ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ಕೂಡ ನಾವು ಓದಿಕೊಳ್ಳೋಣ. 1 ಯೋಹಾನನ ಪತ್ರಿಕೆ 2ನೇ ಅಧ್ಯಾಯ 5-6 ವಾಕ್ಯಗಳು. 1 John chapter 2 verse 5 and 6. ಯಾವನಾದರೂ ಆತನ ವಾಕ್ಯವನ್ನು ಕೈಗೊಂಡು ನಡೆದರೆ ಅವನಲ್ಲಿ ನಿಜವಾಗಿ ದೇವರ ಮೇಲನ ಪ್ರೀತಿಯು ಪರಿಪೂರ್ಣವಾಗಿದೆ. ಇದರಿಂದಲೇ ಆತನಲ್ಲಿದ್ದೇವೆ ಎಂಬುದನ್ನು ತಿಳುಕೊಳ್ಳುತ್ತೇವೆ. ಆತನಲ್ಲಿ ನೆಲೆಗೊಂಡವನಾಗಿದ್ದೇನೆಂದು ಹೇಳುವವನು ಕ್ರಿಸ್ತನು ನಡೆದಂತೆಯೇ ತಾನೂ ನಡೆಯುವುದಕ್ಕೆ ಬದ್ಧನಾಗಿದ್ದಾನೆ. ಹಾಲೆಲೂಯ. ಯೋಹಾನನು ಈ ಒಂದು ಪತ್ರಿಕೆಯಲ್ಲಿ ಅವನು ಬರೆಯುವ ಕಾರ್ಯ ಏನು? ಕ್ರಿಸ್ತನನ್ನು ಅರಿಯುವವರು ಅಥವಾ ಕ್ರಿಸ್ತನವರು ಯಾರು ಎಂಬುದಾಗಿ, ಅಥವಾ ಕ್ರಿಸ್ತನವರು ಏನು ಮಾಡುತ್ತಾರೆ, ಅವರ ಜೀವನದಲ್ಲಿ ಯಾವರುದು ಮುಖ್ಯವಾಗಿ ಇರುತ್ತದೆ, ಕಂಡುಬರುತ್ತದೆ ಎಂಬುದಾಗಿ ಹೇಳುವಾಗ ಆತನ ಆಜ್ಞೆಗಳನ್ನು, ಆತನ ವಾಕ್ಯವನ್ನು ಕೈಗೊಂಡು ನಡೆದರೆ ಅವನಲ್ಲಿ ನಿಜವಾಗಿ ದೇವರ ಮೇಲನ ಪ್ರೀತಿಯು ಪರಿಪೂರ್ಣವಾಗಿದೆ. ಯಾರ ಮೇಲೆ ದೇವರ ಮೇಲನ ಪ್ರೀತಿ ಪರಿಪೂರ್ಣವಾಗಿದೆ ಎಂಬುದಾಗಿ ನೋಡುವಾಗ ಆತನ ಆಜ್ಞೆಗಳನ್ನು, ದೇವರ ಆಜ್ಞೆಗಳನ್ನು ಕೈಗೊಂಡು ಪಾಲಿಸುವವರು ಅಥವಾ ದೇವರು ಏನು ಹೇಳುತ್ತಾರೋ ಅದನ್ನೇ ಮಾಡುವವರು, ಪೂರ್ತಿಯಾಗಿ ಮಾಡುವವರು, ವಿಧೇಯರಾಗುವವರೇ ಆತನ್ನು ಅರಿಯುವವರು, ಆತನಲ್ಲಿ ಇರುವವರು. ಅವರಲ್ಲಿ ದೇವರ ಮೇಲನ ಪ್ರೀತಿ ಪರಿಪೂರ್ಣವಾಗಿದೆ. ಆದ ಕಾರಣ ನಾವು ಹೇಗಿರಬೇಕು ಎಂಬುದಾಗಿ ನೋಡುವಾಗ ಕ್ರಿಸ್ತನು ನಡೆದಂತೆಯೇ ತಾನು ನಡೆಯುವುದಕ್ಕೆ ಬದ್ಧನಾಗಿದ್ದಾನೆ. ಕ್ರಿಸ್ತನು ನಡೆದಂತೆಯೇ ನಾವು ನಡೆಯುವುದಕ್ಕೆ ಬದ್ಧರಾಗಿದ್ದೇವೆ. ಹಾಲೆಲೂಯ. ಈ ಶಿಲುಬೆಯ ಧ್ಯಾನದ ದಿನಗಳು ನಾವು ಯೇಸು ಸ್ವಾಮಿಯನ್ನು ಕುರಿತು ಆತನ ಪ್ರೀತಿ, ಶಿಲುಬೆಯ ಪ್ರೀತಿ, ಶಿಲುಬೆಯ ತ್ಯಾಗ, ಮರಣ, ಇವುಗಳನ್ನು ಅನೇಕ ಕಾರ್ಯಗಳನ್ನು ನಾವು ಓದುತ್ತಾ, ಧ್ಯಾನ ಮಾಡುತ್ತಾ, ಕೇಳುತ್ತಾ ಬಂದಿದ್ದೇವೆ. ಆದರೆ ಇದಕ್ಕೆ ಬದಲಾಗಿ ನಾವೆಲ್ಲ ಏನು ಮಾಡಬೇಕು? ದೇವರ ಶಿಷ್ಯರಾಗಿ, ದೇವರ ಮಕ್ಕಳಾಗಿ, ದೇವರ ಬಾಧ್ಯರಾಗಿ ಇರುವ ನಾವು ಏನು ಮಾಡಬೇಕು? ನಮ್ಮ ಜೀವನ ಯಾವ ರೀತಿ ನಾವು ಅಳವಡಿಸಿಕೊಳ್ಳಬೇಕು? ನಮ್ಮ ನಿಜವಾಗಿ ನಮ್ಮ ಜೀವನ ಯಾವ ರೀತಿ ಇರಬೇಕು? ನಿಜವಾಗಿ ಕ್ರೈಸ್ತರವರು, ಕ್ರಿಸ್ತನವರು ಯಾವ ರೀತಿ ಜೀವಿಸಬೇಕು, ಅವರ ಜೀವನದ ಹೇಗಿರಬೇಕು ಎಂಬುದಾಗಿ ನಾವು ಸ್ವಲ್ಪ ಧ್ಯಾನ ಮಾಡೋಣ, ನಾವು ನೋಡಿಕೊಳ್ಳೋಣ. ಈ ದೊಡ್ಡ ಮಹಾತ್ಯಾಗಕ್ಕೆ ಬದಲಾಗಿ ನಮ್ಮ ಜೀವನ ನಾವು ಯಾವ ರೀತಿ ಸರಿ ಮಾಡಿಕೊಳ್ಳಬೇಕು? ನಮಗಾಗಿ ಇಷ್ಟೆಲ್ಲ ಮಾಡಿದ ಯೇಸು ಸ್ವಾಮಿಗೆ ನಾವು ಏನು ಮಾಡಬೇಕು ಪ್ರತಿಯಾಗಿ? ನಾವು ಏನು ಮಾಡಿದರೆ ಒಳ್ಳೆಯದು, ಏನು ಮಾಡಿದರೆ ಸರಿಯಾದದ್ದು, ಏನು ಮಾಡಿದರೆ ಅದು ಯೇಸುವಿನ ಪ್ರಕಾರ ಸರಿಯಾದದ್ದು, ಅದು ಯೇಸುವಿನ ಮಾದರಿಗೆ ಹೋಲಿಕೆಯಾದದ್ದು ಎಂಬುದಾಗಿ ನಾವು ತಿಳಿದುಕೊಳ್ಳುವಾಗ, ಅದನ್ನು ಮಾಡುವಾಗ ನಮ್ಮ ಜೀವನ ಶುದ್ಧವಾಗುತ್ತದೆ. ಇನ್ನೂ ದೇವರ ಹತ್ತಿರ ಈ ಒಂದು ದಿನಗಳಲ್ಲಿ ನಾವು ಹೋಗಬಹುದು. ದೇವರನ್ನ ಮೆಚ್ಚಿಸುತ್ತಾ ಇರುತ್ತೇವೆ. ದೇವರ ಪ್ರೀತಿಯನ್ನು ಅನುಭವಿಸುವುದು ಮಾತ್ರ ಅಲ್ಲ, ನಮ್ಮ ಪ್ರೀತಿಯನ್ನು ಕೂಡ, ದೇವರ ಮೇಲೆ ಇರುವ ಪ್ರೀತಿಯನ್ನು ನಾವು ತೋರಿಸುವುದಕ್ಕೆ ನಮಗೆ ಅವಕಾಶ ಸಿಗುತ್ತದೆ. ಸೊ ದೇವರು ಹೇಳುತ್ತಾ ಇದ್ದಾರೆ ಯೋಹಾನನ ಮುಖಾಂತರವಾಗಿ, ನನ್ನಲ್ಲಿರುವವರು, ನನ್ನನ್ನು ನೆಲೆಯಾಗಿರುವವರು, ನನ್ನನ್ನು ಅರಿಯುವವರು ಈ ರೀತಿಯಾಗಿ ನನ್ನ ವಾಕ್ಯವನ್ನು ಕೈಗೊಂಡು ನಡೆಯುತ್ತಾರೆ, ನನ್ನ ಹಾಗೆ ನಡೆಯುತ್ತಾರೆ. ಹಾಲೆಲೂಯ. ನನ್ನ ಹಾಗೆ ನಾನು ನಡೆದಂತೆಯೇ ಅವರು ನಡೆಯುತ್ತಾರೆ. Hallelujah. They will just live like me, they will walk like me, they will love like me. Hallelujah. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಹಾಲೆಲೂಯ. ಯೇಸುವೇ, ನಿಮಗೆ ಸ್ತೋತ್ರಪ್ಪ. ನೀನು ನಡೆದಂತೆಯೇ ನಾವು ನಡೆಯುವವರಾಗಿ ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ. ನಮ್ಮ ಜೀವನ, ಬಾಕಿ ಇರುವ ಜೀವನ, ಅರ್ಧ ಜೀವನ ಮುಗಿದು ಹೋಗಿದೆ ಸ್ವಾಮಿ, ಕಾಲ್ಭಾಗ ಮುಗಿದು ಹೋಗಿದೆ. ಆದರೆ ಇರುವ ಮಿಕ್ಕಿರುವ ಜೀವಮಾನವೆಲ್ಲ ನೀನು ನಡೆದಂತೆಯೇ ನಾವು ನಡೆಯುವುದಕ್ಕೆ ಒಪ್ಪಿಸಿಕೊಡುತ್ತೇವೆ. ನಮಗಾಗಿ ದೊಡ್ಡ ತ್ಯಾಗ ಮಾಡಿದ ನಿಮ್ಮನ್ನು ಅಪ್ಪ, ನಿಮ್ಮ ಪ್ರೀತಿಯನ್ನು ನಾವು ಮರೆಯದೆ, ಅದಕ್ಕೆ ಬದಲಾಗಿ ನಾವು ನಿಮ್ಮನ್ನು ಅಧಿಕವಾಗಿ ತ್ಯಾಗವುಳ್ಳ ಪ್ರೀತಿಯಿಂದ ಪ್ರೀತಿ ಮಾಡುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ನಮ್ಮ ಕುಟುಂಬ, ನಮ್ಮ ಮನೆ, ನಮ್ಮ ಮಕ್ಕಳು, ನಮ್ಮ ಎಲ್ಲವನ್ನು ಒಪ್ಪಿಸಿಕೊಡುತ್ತೇವೆ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ವಾಕ್ಯದ ಅನುಸಾರವಾಗಿ ದೇವರ ವಾಕ್ಯವನ್ನು ಕೈಕೊಂಡು ನಡೆಯಿರಿ. ಆಗ ನೀವು ಆತನಲ್ಲಿ ನೆಲೆಯಾಗಿರುವಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.